ಇವತ್ತು ಉದ್ಘಾಟನೆಗೊಳ್ಳಲಿದೆ. ಈ ಮಹತ್ವದ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಂಥ ಸ್ಪರ್ಶ ಆಸ್ಪತ್ರೆಯ ಅತ್ಯಂತ ಪರಿಣಿತ ವೈದ್ಯರು, ನಮ್ಮ ಜಿಲ್ಲೆಯವರು ಅನ್ಬೋದು, ನಮ್ಮ ನಮ್ಮ ಜಿಲ್ಲೆಯವರೇ ಆದಂಥ ಡಾಕ್ಟರ್ ರವಿಕುಮಾರ್ ಮುಖರ್ಜಾಳ್ ಅವರೇ, ಡಾಕ್ಟರ್ ಮತ್ತು ಎಮರ್ಜೆನ್ಸಿ ಎಚ್ ಒ ಡಿ ಆದಂಥ ಪರಿಣಿತ ವೈದ್ಯರಾದಂಥ ಡಾಕ್ಟರ್ ಶ್ರೀನಾಥ್ ಕು- ಶ್ರೀನಾಥ್ ಕುಮಾರ್ ಟಿ ಎಸ್ ಅವರೇ ಹಾಗೂ ರೇಡಿಯಾಲಜಿಯಲ್ಲಿ ತಮ್ಮದೇ ಆದಂಥ ಹೆಸರು ಪಡೆದಂಥ ಡಾಕ್ಟರ್ ಇಂದ್ರೇಶ್ ಅವರಾಗಲಿ ಮತ್ತು I T ಇಲಾಖೆಯನ್ನು ನೋಡ್ತಿರುವಂಥ ರಾಜೇಶ್ ಅರ್ಸು ಅವರೇ ಮತ್ತು ನಮ್ಮ ಸಂಸ್ಥೆ ಬಹಳಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ಹಗಲು ರಾತ್ರಿ ನಿರಂತರವಾಗಿ ಮಾಡುತ್ತಿರುವಂಥ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಎಂ ಎನ್ ಪಾಟೀಲ್ ರೇ ಮತ್ತು ನಮ್ಮ ಡೀನ್ರಾದಂಥ ಡಾಕ್ಟರ್ ಧರ್ಮರಾಜ್ ಇಂಗ್ಳೆ ಅವರೇ ಹಾಗೂ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂಥ ಶ್ರೀಯುತ ಡಾಕ್ಟರ್ ವಿಜಯಾನಂದ ಹಳ್ಳಿ ಅವರೇ ಮತ್ತು ಆಡಳಿತಾಧಿಕಾರಿಗಳಾದಂಥ ಆ, ಶ್ರೀಯುತ ಅಶೋಕ್ ದಾದ್ಮಿ ಅವರೇ, ಆ, ಎಲ್ಲ ಆತ್ಮೀಯ ಹೆಮ್ಮೆಯ ಅಭಿಮಾನಿ ಗೌರವಾನ್ವಿತ ಮಾಧ್ಯಮದ ಗೆಳೆಯರೇ, ಈ ದಿವಸ ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾರಂಭ ಆಗಿದೆ. ಬಹಳಷ್ಟು ಜನರು ಗ್ರಾಮೀಣ ಭಾಗದಲ್ಲಿದೆ, ಇದರ ಔಟ್ಕಮ್ ಏನು ಅನ್ನೋ ಬಗ್ಗೆ ಬಹಳಷ್ಟು ಜನರಿಗೆ ಆ, ಆತಂಕ ಇತ್ತು. ಆದರೆ ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯ ಜಿಲ್ಲಾ ಮಟ್ಟದಲ್ಲಿ ಇರುವಂಥ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ ಅಂತೇಳಿ ಈಗಾಗಲೇ ಈ ಒಂದು ಎರಡು ವರ್ಷಗಳ ಅವಧಿಯಲ್ಲಿ ಸಿದ್ಧ ಮಾಡಿದೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶರಣ್ ಪಾಟೀಲ್ ಅವರ ಮುಖ್ಯಸ್ಥರು, ಸ್ಪರ್ಶ ಆಸ್ಪತ್ರೆ ಮುಖ್ಯಸ್ಥರು ಮತ್ತು ಇನ್ನೊಬ್ಬರು ಖ್ಯಾತ ಅಂಕಾಲಜಿಸ್ಟ್ ಆದಂಥ ಶೇಖರ್ ಪಾಟೀಲ್ ನಮ್ಮ ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿ ನೀ ರಿಪ್ಲೇಸ್ಮೆಂಟು, ಹಿಪ್ ರಿಪ್ಲೇಸ್ಮೆಂಟ್ ಏನು ಬೆಂಗಳೂರಿಗೆ ಹೋಗಿ ಅವರು ಶಸ್ತ್ರಚಿಕಿತ್ಸೆ ಮಾಡ್ಕೋಬೇಕಾಗಿತ್ತು, ಅದನ್ನು ಯಾಕೆ ನಿಮ್ಮ ಆಸ್ಪತ್ರೆಯಲ್ಲಿ ಮಾಡಬಾರ್ದು ಅಂತೇಳಿ ಆ, ವಿಚಾರಕ್ಕೆ ಬಂದಾಗ ನಾವು ಅವರಿಗೆ ಗೌರವಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡಾಗ ಅವರು ಬಂದು ಅದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಮೊಟ್ಟ ಮೊದಲಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆ, ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಅದರ ನಿಮಿತ್ತವಾಗಿ ಇವತ್ತು ಡಾಕ್ಟರ್ ರವಿಕುಮಾರ್ ಮುಖರ್ಜಾಳ್ ಅವರಾಗಲಿ, ಡಾಕ್ಟರ್ ಶ್ರೀನಾಥ್ ಕುಮಾರ್ ಅವರಾಗಲಿ, ಡಾಕ್ಟರ್ ಇಂದ್ರೇಶ್ ಅವರಾಗಲಿ ಮತ್ತು ಡಾಕ್ಟರ್ ರಾಜೇಶ್ ಅವರು ಇವತ್ತು ಬಂದು ಇವತ್ತು ಪ್ರಾರಂಭೋತ್ಸವ ನಡೀತಾ ಇದೆ. ನಮ್ಮ ಭಾಗದ ಜನ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಯ ಜನ ಬೆಂಗಳೂರಿಗೆ ಹೋಗಿ ಆ, ಶಸ್ತ್ರಚಿಕಿತ್ಸೆಗೆ ಒಳಪಡುವುದಾದ್ರೆ ಕಾಸ್ಟ್ ವೈಸ್ ಲೆಕ್ಕ ಹಾಕಿದ್ರೆ ಬಹಳ ಅಜಗಜಾಂತರ ಆಗತ್ತೆ. ಇವತ್ತು ಅವರು ಸ್ವತಃ ಅಲ್ಲಿ ಪರಿಣಿತ ವೈದ್ಯರು, ಅಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವಂಥವ್ರ ಇವತ್ತು ಬಾಡಗಂಡಿಯನ್ನು ಪುಟ್ಟ ಗ್ರಾಮದ ಈ ವೈದ್ಯಕೀಯ ಮಹಾವಿದ್ಯಾಲಯದ ಆಸ್ಪತ್ರೆಯಲ್ಲಿ ಮಾಡಲಿಕ್ಕೆ ಒಪ್ಕೊಂಡಂತ ಈ ಎಲ್ಲ ಹೃದಯ ಶ್ರೀಮಂತಿಕೆ ವೈದ್ಯರಿಗೆ, ಅವರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ನಾನು ಅಭಿನಂದನೆ, ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಆ, ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಲ್ಲಿ ವೈದ್ಯಕೀಯ ವೆಚ್ಚ ಭರಿಸೋದು ಬಹಳ ಕಡಿಮೆ. ನನಗನ್ಸಿದ ಮಟ್ಟಿಗೆ ನಾನು ಅವ್ರ ಜೊತೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಜೊತೆ ಮಾತನಾಡಿದಾಗ ಅಲ್ಲಿ ಒಂದು ನೂರು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಂತ ರೋಗಿಗಳ ಸಂಖ್ಯೆ ಇದ್ರೆ ಅದರಲ್ಲಿ ಎಂಬತ್ತರಷ್ಟು ಉತ್ತರ ಕರ್ನಾಟಕದವರು. ನಮ್ಮ ಭಾಗಕ್ಕೆ ಎಲ್ಲ ಈ ನೀ ನಮ್ಮ ಪ್ರಾಬ್ಲಮ್ ಇದೆ. ಆದ್ರೆ ಇವರೆಲ್ಲರೂ ಅನೇಕ ಬಡ ಕುಟುಂಬಗಳು ಇಲ್ಲಿಂದ ಹೋಗಿ ಅಲ್ಲಿ ಶಸ್ತ್ರಚಿಕಿತ್ಸೆ ಪಡೆಯುವುದು ಬಹಳಷ್ಟು ಆರ್ಥಿಕ ಹೊರೆಯನ್ನು ಅನುಭವಿಸ್ತಾ ಇತ್ತು. ಅದನ್ನು ತಪ್ಪಿಸುವ ಸಲುವಾಗಿ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಆ, ಯಶಸ್ವಿನಿಗೆ ನಮ್ಮ ಯೋಜನೆಗೆ ಒಳಪಟ್ಟಿದೆ. ನಮ್ಮದು ಯಶಸ್ವಿನಿ ಕಾರ್ಡ್ ಕೊಟ್ಟ ಮ್ಯಾಗ ನಂತರ ಡಾಕ್ಟ್ರು ಮಾತಾಡ್ತಾರೆ. ಅಂದಾಜು ಒಂದು ಲಕ್ಷದಷ್ಟು ಖರ್ಚು ಮಾಡಿದ್ರೆ ಇಲ್ಲೇ ನೀ ರಿಪ್ಲೇಸ್ಮೆಂಟ್ ಆಗುತ್ತೆ. ಅದೇ ಬೆಂಗಳೂರಿಗೆ ಹೋದ್ರೆ ಹತ್ತರ ಮೇಲ್ಪಟ್ಟಾಗ, ಹತ್ತು ಲಕ್ಷ ಮೇಲ್ಪಟ್ಟ. ಮತ್ತು ಆತಂಕ ಇರ್ತೈತಿ. ಇದು ನಮ್ಮ ತಮ್ಮ ಸ್ವಂತ ಊರಾಗೆ ಮಾಡಿಸ್ಕೊಳ್ಳೋದು ಬಹಳಷ್ಟು ಅನುಕೂಲ. ಇದು ಇಂಥ ಒಂದು ಸೌಲಭ್ಯ ಸ್ಪರ್ಶ ಆಸ್ಪತ್ರೆಯವರು ನಮ್ಗೆ ಒದಗಿಸಿದ್ದು ಬಹುತರವಾಗಿ ಈ ಸಂಸ್ಥೆಯ ಒಂದು ಮಹತ್ವದ ಗಳಿಗೆ. ಅದರಲ್ಲಿ ವಿಶೇಷವಾಗಿ ಅಂದಾಜು ಮುನ್ನೂರು ನಾಲ್ಕುನೂರು ಗ್ರಾಮಗಳ ಮಧ್ಯದಲ್ಲಿರ್ತಕ್ಕಂಥ ಈ ಆಸ್ಪತ್ರೆಗೆ ಇದೊಂದು ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅಷ್ಟೇ ಅವರು ತೆಗೆದುಕೊಂಡಂಥ ನಿರ್ಣಯಕ್ಕೆ ಇವತ್ತೆಲ್ಲ ಪರಿಣಿತ ವೈದ್ಯರು, ಇಡೀ ನಾಡಿನ ಉದ್ದಗಲಕ್ಕೂ ಹೆಸರು ಮಾಡಿದಂಥ, ಶಸ್ತ್ರ ಶಸ್ತ್ರಚಿಕಿತ್ಸೆಯಲ್ಲಿ ಪ್ರಾವೀಣ್ಯತೆ ಪಡೆದಂಥ, ಅದಕ್ಕೆ ಅನುಕೂಲಕರವಾದಂಥ ಎಲ್ಲ ವೈದ್ಯರು ಇವತ್ತು ನಮ್ಮಲ್ಲಿ ಬಂದದ್ದು ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯದ ಸೌಭಾಗ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಂತರ ವೈದ್ಯರು ಅವರು ಕೂಡ ಮಾತನಾಡೋದ್ರ. ಇವತ್ತು ನಮ್ಮ ಆಸ್ಪತ್ರೆಗೆ ಯಶಸ್ವಿನಿ ಈಗಾಗಲೇ ದೊರೆತಿದೆ ನಮಗೆ. ಆಮೇಲೆ ಆಯುಷ್ಮಾನ್ ಭಾರತದ ಯೋಜನೆ ಕೂಡ ನಮಗೆ ಲಭ್ಯವಾಗಿದೆ. ಮತ್ತು ಕರ್ನಾಟಕ ಆರೋಗ್ಯ ಸಂಜೀವನಿ ಸ್ಕೀಮ್ ಅಂದ್ರೆ ಸರ್ಕಾರಿ ನೌಕರರ ಆ, ನೌಕರಿಗೆ ಆ, ಇಲ್ಲಿ ಚಿಕಿತ್ಸೆ ಪಡೆದ್ರೆ ಅದು ರಿಎಂಬರ್ಸ್ಮೆಂಟ್ ಆಗುತ್ತೆ. ಇವೆಲ್ಲದಕ್ಕಿಂತ ಹೆಚ್ಚಾಗಿ ಎನ್ ಎ ಬಿ ಎಸ್ ಸ್ಕೀಮಿಗೆ ನಮ್ಮೆಲ್ಲ ಡಾಕ್ಟರ್ ಹಳ್ಳಿಯವರು, ಡಾಕ್ಟರ್ ಇಂಗ್ಳೆ ಅವರು, ಡಾಕ್ಟರ್ ರಾಘವೇಂದ್ರ ಅವರು ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು N A B S scheme ನಮಗೆ ದೊರೆತಿದೆ. ಇಡೀ ಭಾರತ ದೇಶದಲ್ಲಿ ಎನ್ ಎ ಬಿ ಎಸ್ ಸೌಲಭ್ಯ ದೊರೆತಿದ್ದು ಹನ್ನೆರಡು ನೂರ ತೊಂಬತ್ತೊಂಬತ್ತು ಆಸ್ಪತ್ರೆಗಳಿಗೆ. ಕರ್ನಾಟಕದಲ್ಲಿ ಒಂದೂರ ಹತ್ತೊಂಬತ್ತು ಆಸ್ಪತ್ರೆಗಳಿಗೆ ಮಾತ್ರ N A B S scheme ಸೌಲಭ್ಯ ಒದಗಿದೆ. ಆದರೆ ಬಹಳ ಸಂತೋಷ ಆಗುತ್ತೆ ಅಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಎನ್ ಎ ಬಿ ಎಸ್ ಅವಕಾಶ ಲಭಿಸಿದ್ದು ಬಾಡಗಂಡಿಯಲ್ಲಿರ್ತಕ್ಕಂಥ ಈ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ, ಈ ನಮ್ಮ ಆಸ್ಪತ್ರೆಗೆ. ಅದು ಬಹಳ ಸಂತೋಷ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎನ್ ಎ ಬಿ ಎಸ್ ಯಾವ ಆಸ್ಪತ್ರೆಗೂ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಇಲ್ಲಿ ನಾವು ಉಚಿ ಒ ಪಿ ಡಿ ನಮ್ಮಲ್ಲಿ ಉಚಿತ ಇದೆ, ಆಪರೇಷನ್ ಥಿಯೇಟರ್, ಸರ್ಜರಿ ಉಚಿತ, ವಾರ್ಡ್ ಬೆಡ್ಗಳು ಉಚಿತ, ನರ್ಸಿಂಗ್ ಕೂಡ ಇಲ್ಲಿ ಉಚಿತ. ಚಾರ್ಜ್ ಮಾಡೋದು ಎದಕ್ಕಪ್ಪ ಅಂದ್ರೆ ನಮ್ಮ.